ಜಿಂದಾಬಾದ್. ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ, SDPI ಎಚ್ಚರಿಕೆ, SDPI ಎಚ್ಚರಿಕೆ. ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರ ಅಧ್ಯಕ್ಷರಾಗಿರತಕ್ಕಂತಹ MK Faizi ಅವರನ್ನ ಈ ದೇಶದ ಸರ್ಕಾರ ತನಿಖಾ ಸಂಸ್ಥೆಗಳನ್ನ ದುರುಪಯೋಗ ಪಡಿಸಿಕೊಂಡು ಅಕ್ರಮವಾಗಿ ಬಂಧನ ಮಾಡುವ ಮೂಲಕ ತನ್ನ ದ್ವೇಷ ಸಾಧನೆಯ ಕೃತ್ಯ ಇನ್ನೂ ಕೂಡ ಮುಗಿದಿಲ್ಲ ಅನ್ನುವುದನ್ನ ಇವತ್ತು ಮತ್ತೊಮ್ಮೆ ದೇಶದ ಜನತೆಯ ಮುಂದೆ ಬಹಿರಂಗಪಡಿಸಿದೆ. ನಮ್ಗೆಲ್ರಿಗೂ ಗೊತ್ತಿದೆ, ಈ ಹಿಂದೆ ತಮಿಳುನಾಡಿನ ಸರ್ಕಾರದ ಕೆಲವು ಸಚಿವರ ಮೇಲೆ ಸುಳ್ಳಾರೋಪಗಳನ್ನು ಹೊರಿಸಿಕೊಂಡು ED ತನಿಖಾ ಸಂಸ್ಥೆ ಕೇಸು ದಾಖಲಿಸಿದಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಕಳೆದ 2024 ಜನವರಿ 26ರ ಗುರುವಾರದಂದು ಬಹಳ ಸ್ಪಷ್ಟವಾಗಿ ಕೇಂದ್ರ ಸರ್ಕಾರಕ್ಕೆ ಮತ್ತು ತನಿಖಾ ಸಂಸ್ಥೆಗಳಿಗೆ ಒಂದು ಅಭಿಪ್ರಾಯವನ್ನ ಪಟ್ಟಿತ್ತು. ಏನಂತ ಹೇಳಿದ್ರೆ, ಈ ಒಂದು ಕೇಂದ್ರ ತನಿಖಾ ಸಂಸ್ಥೆಗಳನ್ನ ದ್ವೇಷ ಸಾಧನೆಯ ಭಾಗವಾಗಿ ದುರುಪಯೋಗ ಪಡಿಸ್ತಿದೆ ಅನ್ನುವಂತ ಸಂಶಯ ನಮಗಿದೆ. ಹಾಗಾಗಿ ಈ ಕುರಿತು ಒಂದು ತನಿಖೆ ನಡೆಸಬೇಕು ಅನ್ನುವಂತಹ ಒಂದು ವ್ಯವಸ್ಥೆಯನ್ನ ನಾವು ರೂಪಿಸಬೇಕೆನ್ನುವುದರ ಕುರಿತು ಆಲೋಚಿಸಬೇಕಾಗುತ್ತೆ ಅಂತ ಹೇಳಿ ಕಳೆದ 2024ರ ಜನವರಿ 26ರ ಗುರುವಾರದಂದು ಸುಪ್ರೀಂ ಕೋರ್ಟ್ ಈ ಸರ್ಕಾರಕ್ಕೆ ನೇರವಾಗಿ ಒಟ್ಟು ಮಾಡಿತ್ತು. ಇಲ್ಲಿ ನಾವು ನೋಡಬೇಕು, ಮೊನ್ನೆ ದೆಹಲಿಯಲ್ಲಿ ತಾನು ವಿಜಯಿ ಆಗ್ಬೇಕಾದ್ರೆ, ಅಧಿಕಾರಕ್ಕೆ ಬರಬೇಕಾದ್ರೆ ಇದೇ ಮೋದಿ ಸರ್ಕಾರ ಅಲ್ಲಿನ AAPಯ ಮುಖ್ಯಮಂತ್ರಿ ಆಗಿದ್ದಂತಹ ಕೇಜ್ರಿವಾಲ್ ರವರನ್ನ ಬಂಧನ ಮಾಡಿತ್ತು. ಅವರನ್ನ ಬಂಧನ ಮಾಡಿಸಿಕೊಂಡು ತನ್ನ ರಾಜಕೀಯವಾದಂತಹ ಎಲ್ಲಾ ವ್ಯವಸ್ಥೆಯನ್ನ ರೂಪಿಸಲಿಕ್ಕೋಸ್ಕರ ಮತ್ತು ಆಡಳಿತದಲ್ಲಿದ್ದಂತಹ ಪಕ್ಷವನ್ನ ಜನಮನಸ್ಸಿನಿಂದ ಇಲ್ಲದಾಗಿಸುವಂತಹ ಕುತಂತ್ರದ ಭಾಗವಾಗಿ ಕೇಜ್ರಿವಾಲ್ ರವರನ್ನ ಜೈಲಿಗಟ್ಟಲಾಯಿತು. ಅದೇ ರೀತಿ ಅಸ್ಸಾಂನ ಬಿಸ್ವಾರವರ ಮೇಲೂ ಕೂಡ ಇದೇ ರೀತಿ ಆರೋಪವನ್ನು ಹೊರಿಸಿ ಬಂಧಿಸುವಂತಹ ಪ್ರಯೋಗಗಳು ನಡೆಯಲಿಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಅಂತವರು ಹೋಗಿ ಬಿಜೆಪಿಗೆ ಸೇರ್ಪಡೆಯಾದ್ರು. ತೃಣಮೂಲ ಕಾಂಗ್ರೆಸ್ನ ಕೆಲವರು ನಾಯಕರುಗಳು ಕೂಡ ಬಿಜೆಪಿಗೆ ಸೇರ್ಪಡೆಯಾದಾಗ ಅವರ ಮೇಲೆ ಹಾಕಿದ್ದಂತಹ ಕೇಸುಗಳು ಆಮೇಲೆ ಇಲ್ಲದಾಯಿತು, ಅವರು ಬಿಜೆಪಿಗೆ ಸೇರ್ಪಡೆ ಆದ್ರು. ಅಂದರೆ ಬಿಜೆಪಿ ಸರ್ಕಾರ, ಕೇಂದ್ರದ ಫ್ಯಾಸಿಸ್ಟ್ ಮೋದಿ ಸರ್ಕಾರ ಇಲ್ಲಿ ಇಡುತ್ತಿರುವಂತಹ ಒಂದು ವಿಚಾರ ಏನಂತ ಹೇಳಿದ್ರೆ, ಒಂದು ನೀವು ಬಿಜೆಪಿ ಆಗಿ, ಇಲ್ಲದೆ ಹೋದ್ರೆ ನೀವು ಜೈಲಿಗೆ ಹೋಗಿ ಅನ್ನುವಂತಹ ಸಂದೇಶವನ್ನ ಇವರು ಕಳೆದ 2014ರ ನಂತರ ಹಲವು ಜನರಿಗೆ ಇವರು ತಾಕೀತನ್ನ ಮಾಡಿದ್ರು. ಈ ಮೂಲಕ ಹಲವಾರು ಮಂದಿಯನ್ನ ಇವರು ಜೈಲಿಗೆ ಅಟ್ಟಿದ್ರು, ಹಲವಾರು ಮಂದಿ ಬಿಜೆಪಿಗೆ ಸೇರ್ಪಡೆಯಾದ್ರು. ಯಾರು ಇವರ ವಿರುದ್ಧ ಭಿನ್ನಾಶಯವನ್ನು ಹೊಂದುತ್ತಾರೋ, ಯಾರು ಮೋದಿಯ ಮುಖಕ್ಕೆ ಬೊಟ್ಟು ಬೆರಳನ್ನ ಬೊಟ್ಟು ಮಾಡಿ ಪ್ರಶ್ನೆಯನ್ನ ಮಾಡ್ತಾರೋ, ಯಾರು ಸರ್ಕಾರದ ಜನವಿರೋಧಿ ನೀತಿಯನ್ನ, ಸರ್ವಾಧಿಕಾರಿ ನೀತಿಯನ್ನ, ಸರ್ಕಾರ ತರುವಂತಹ ಮಸೂದೆಗಳನ್ನ ವಿರೋಧಿಸ್ತಾರೋ, ಯಾರು ನೋಟ್ ಬ್ಯಾನ್ ಮಾಡಿದನ್ನ ಪ್ರಶ್ನೆ ಮಾಡ್ತಾರೋ, ಯಾರು GSಟಿಯ ವಿಚಾರಗಳನ್ನ ಈ ದೇಶದಲ್ಲಿ ಪ್ರಶ್ನೆ ಮಾಡ್ತಾರೋ, ಯಾರು ಈ ದೇಶದಲ್ಲಿ NRC CAA ವಿಚಾರಗಳನ್ನ ಪ್ರಶ್ನೆ ಮಾಡ್ತಾರೋ ಅಂತವರ ಮೇಲೆ ಈ ರೀತಿಯಾದಂತಹ ED ಮತ್ತು NIA ದಾಳಿಗಳು ದೇಶದಲ್ಲಿ ನಿರಂತರವಾಗಿ ನಡೆಯುತ್ತಾ ಇದೆ. ಇವತ್ತು ನೀವು ನೋಡಿ, ಈ ದೇಶದಲ್ಲಿ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರನ್ನ ಬಂಧನವನ್ನ ಮಾಡಿದ್ದಾರೆ. Social Democratic Party of India ಬಹಳ ಸಂಯಮದಿಂದ ಪೊಲೀಸರು ನಿಗದಿಪಡಿಸಿದಂತಹ ಸ್ಥಳದಲ್ಲಿ ಬಹಳ ಶಾಂತಿಯುತವಾಗಿ ಈ ಒಂದು ಪ್ರತಿಭಟನೆಯನ್ನು ನಡೆಸ್ತಾ ಇದೆ. ಆದ್ರೂ ಕೂಡ ಕೇಂದ್ರ ಸರ್ಕಾರ ಇದನ್ನ ಅರ್ಥ ಮಾಡಿಕೊಂಡು ರಾಷ್ಟ್ರ ಅಧ್ಯಕ್ಷರನ್ನ ಬಿಡುಗಡೆ ಮಾಡುವಂತ ಮನಸ್ಸನ್ನ ತೋರಿಸದೆ ಹೋದ್ರೆ ಇಂತಹ ಹೈವೇಗಳು, ಇಂತಹ ರಸ್ತೆಗಳು ಈ ದೇಶದಲ್ಲಿ ನಾವು ಸಂವಿಧಾನದ ಮುಖಾಂತರ, ಕಾನೂನಿನ ಮುಖಾಂತರ ಪ್ರಕ್ಷುಬ್ಧಗೊಳಿಸಲಿದ್ದೇವೆ ಅನ್ನುವಂತ ಬಹಳ ಸ್ಪಷ್ಟವಾದಂತಹ ಮಾಹಿತಿಯನ್ನ ಕೇಂದ್ರ ಸರ್ಕಾರಕ್ಕೆ ನಾವು ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.